ಸಮಾಜದಲ್ಲಿ ತಾವೊಬ್ಬ ಉನ್ನತ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿದ್ದೀರಿ. ಪ್ರತಿಯೊಬ್ಬರು ಜೀವನದಲ್ಲಿ ಕೆಲವೊಂದು ಕಷ್ಟದ ಸಂದರ್ಭಗಳು, ಸಮಯಗಳು ಬಂದೇ ಇರುತ್ತೆ. ಹಾಗೆ ಹೇಳಬೇಕಂದ್ರೆ ತಮ್ಮ ಜೀವನದಲ್ಲಿ ಏನಾದರೂ ಒಂದು ಕಷ್ಟದ ಸಂದರ್ಭ, ನೋವಿನ ಸಂಗತಿ ಹೇಳಬೇಕಾದ್ರೆ ಏನು ಹೇಳ್ತೀರಿ? ಯಾವೊಂದು ಸಂದರ್ಭ?
ನೋಡಿ, ನೋವಿನ ಸಂದರ್ಭಗಳು ತುಂಬ ಇದೆ. ಸಾಮಾನ್ಯ ಬಡ ಜನರಿಗೆ ಅತಿ ಹೆಚ್ಚು ಬರ್ತಾ ಇರ್ತವೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಒಂದನ್ನು ಹೇಳಿರ್ತಾನೆ. ನಾನು ಸಾಮಾನ್ಯ ಒಂದು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲಿ ಓದ್ತಾ ಇರಬೇಕಾದ್ರೆ ಹಳ್ಳಿಯಲ್ಲಿ ಸಾಮಾನ್ಯ ಜಗಳಗಳು ನಡೀತಾ ಇರ್ತವೆ. ಯಾವುದೋ ಒಂದು ಸಿಕ್ಕೆ ಒಂದು ದನಕರು ಅವರ ತೋಟಕ್ಕೆ ಹೋಗಿರ್ಬೋದು, ಅಥವಾ ಕೋಳಿಗಳು ಅವ್ರ ಮನೆ ಮುಂದೆ ಓಡಾಡಿರ್ಬೋದು. ಅಂಥ ಸಂದರ್ಭದಲ್ಲಿ ಒಂದು ಸ್ಮಾಲ್ ಜಗಳ ಆಗುತ್ತೆ ನಮ್ಮ ಮನೆಯವ್ರಿಗೂ ಮತ್ತು ಇನ್ನೊಬ್ಬ ಕುಟುಂಬದ ಹೆಸರು ಹೇಳೋದು ಬೇಡ.
ಹ್ಮ್ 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 ಹ್ಮ್
ಆಗ ಅವರು ಮಾತಾಡ್ತಾ ಮಾತಾಡ್ತಾರಂತಾರೆ, ನಾವು 5 ಜನ ಮಕ್ಕಳು, ನೋಡಿ ನೀವೇನಾದರೂ ಸತ್ತರೆ ಉಣ್ಕೊಳ್ಳೋಕ್ಕೂ ನಿಮಗೆ ಈ ಊರಲ್ಲಿ ಜಾಗ ಇಲ್ಲ, ಅಷ್ಟು ಜಾಗನೂ ಸಹ ನೀವು ಹೊಂದಿಲ್ಲ ಅಂತ ಆ ಕುಟುಂಬ ನಮ್ಮ ಕುಟುಂಬನ ಕೆಳಮಟ್ಟದಲ್ಲಿ ಮಾತಾಡುತ್ತೆ.
ಹ್ಮ್ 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 ಹ್ಮ್
ಅದನ್ನು ಕೇಳಿಸ್ಕೊಂಡಾಗ ನನಗೆ ತುಂಬ ನೋವಾಯಿತು.
ಹ್ಮ್ ಹ್ಮ್
ಬದುಕಿದ್ದಾಗ ಕಷ್ಟಗಳು ಬೇರೆ, ಸತ್ತ ಮೇಲೂ ನಮ್ಮ ಕಷ್ಟನೇನಾ ಅನ್ನೋವಂಥದ್ದು ಒಂದು ಮಾತು ಅವ್ರು ಅಂದಾಗ ತುಂಬ ನೋವಾಯಿತು. ಭಗವಂತ ಆ ರೀತಿಯಲ್ಲಿ ನಮ್ಮನ್ನು ಇಟ್ಟಿಲ್ಲ.
ಹ್ಮ್.
ಇವತ್ತು ಭಗವಂತ ಅದೇ ಮಟ್ಟದಲ್ಲಿ ನಮ್ಮನ್ನು ಉಳಿಸಿಲ್ಲ. ಒಂದು ಉತ್ತಮವಾದಂಥ 4 ಜನರ ಮಧ್ಯೆ ನಾವು ಒಬ್ಬರು ಅನ್ನುವಂಥ ಸ್ಥಾನಕ್ಕೆ ಭಗವಂತ ನಮ್ಮನ್ನು ತಂದು ನಿಲ್ಲಿಸಿದ್ದಾನೆ. ಆವತ್ತು ನಿಜವಾದ ನೋವಾಗಿತ್ತು ನನಗೆ ಆವತ್ತು ಸಹ.
ತಮ್ಮ ಜೀವನದಲ್ಲಿ ಅತ್ಯಂತ ಖುಷಿಯ ಕ್ಷಣ ನಮ್ಮ ಜೊತೆ ಹಂಚ್ಕೋಬೋದಾ ತಾವು?
ಖುಷಿ ವಿಷಯಗಳೂ ಇದೆ, ಹಾಗೇನೆ ತುಂಬಾ ಇದೆ. ಒಂದು ಅತಿ ಮುಖ್ಯವಾದಂಥ ಖುಷಿ ಅಂದರೆ, ನಾನು 4th year ಲಾ ಓದ್ತಾ ಇದ್ದೆ.
ಹ್ಮ್ ಹ್ಮ್
ನಮ್ಮ ಪರಿಚಯಸ್ಥರಾದಂಥ ಒಬ್ಬರ ಮುಖಾಂತರ ನಾನೀಗೇನು ಮದುವೆ ಆಗಿದ್ದೀನಿ, ಅವರ ಮನೆಗೆ ಹೋದ್ವಿ.
ಹ್ಮ್ ಹ್ಮ್
ಆಗ ನಮ್ಮ ಇಂಟೆನ್ಷನ್ನ ಅವ್ರ ಮನೆಗೆ ಹೋಗಿ ಹುಡುಗಿನ ನೋಡೋವಂಥದ್ದಲ್ಲ, ಅವರು ನಮ್ಮ ಜೊತೆ ಇದ್ದಂಥವರ ನಮ್ಮ ಮಾವ ಆಗಬೇಕವರು, ಅವರ ಸಂಬಂಧಿಕರ ಮನೆಗೆ ಹೋಗಿದ್ವಿ. ಆಗ ಅವರು ಒಂದು ಸಲ ಎರಡು ಸಲ ನೋಡಿ ನಮ್ಮ ಮಾವ, ಈ ಹುಡುಗನಿಗೆ ನಮ್ಮ ಮಗಳನ್ನ ಕೊಡ್ತೀವಿ, ಆ ಹುಡುಗ ಒಪ್ಪೋದಾದರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನಾನೊಬ್ಬ 4th year law student ಓದ್ತಾ ಇದ್ದೆ. ಯಾವುದೇ ರೀತಿಯಾದಂತಹ ಆಸ್ತಿಗಳಾಗಿರ್ಬೋದು, ಅಂತಸ್ತಾಗಿರ್ಬೋದು ಇರಲೇ ಇಲ್ಲ. ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಂದು ಹುಡುಗಿನ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಾವ ಹೇಳಿದಾಗ ನನಗೆ ಆದಂಥ ಖುಷಿ.
ಹ್ಮ್ ಹ್ಮ್.
ನಾನು ಅಂದರೆ ಅದಕ್ಕೆ ಯೋಗ್ಯವಾಗಿದ್ದೀನ, ಆ ಹುಡುಗಿನ ಮದುವೆ ಆಗಲಿಕ್ಕೆ ನಾನು ಎಲಿಜಿಬಲ್ ಇದ್ದೀನ ಅನ್ನೋ ಅಂಥದ್ದು ಕ್ವಶನ್ಸ್ ರೇಸ್ ಮಾಡ್ಕೊತ ನಿಜವಾದ ನನ್ನ ಜೀವನಕ್ಕೆ ತಿರುವು ಸಿಕ್ಕದಂಥ ದಿನ ತುಂಬ ಖುಷಿ ಆಯಿತು.
ನಿಮ್ಮ ಮದುವೆ ಆಗ್ತಿದ್ದೀನಿ ಅಂತ ಖುಷಿ.
ಮದುವೆ ನಮ್ಮ ಮಾವ ಅವರು ಹೇಳಿದಂಥ ಸಂದರ್ಭ ಅದು.
ಹ್ಮ್ ಹ್ಮ್
ನಮ್ಮ ಮಗಳನ್ನ ಆ ಹುಡುಗನಿಗೆ ಕೊಡ್ಬೋದು ಅಂತ ನಮ್ಮ ಜೊತೆ ಬಂದಿದ್ದಂಥ ವ್ಯಕ್ತಿ ಮುಂದೆ ಅವ್ರು ಆ ಮಾತು ಮಾತಾಡ್ತಾರೆ, ನಮ್ಮ ಮಗಳನ್ನ ಕೊಡ್ತೀನಿ ಆ ಹುಡುಗ ಒಪ್ಕೊಳ್ಳೋದಾದ್ರೆ ಅಂತ. ಅವತ್ತಾಗಿದ್ದು ನನಗೆ ಆ ಖುಷಿ. ಒಂದು ಬ್ಯಾಂಕ್ ಎಂಪ್ಲಾಯಿ ನನ್ನ ವೈಫ್ ಆವಾಗಲೇ, ನಾನು 4th year law student.
ಹಾಂ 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 ಹಾಂ.
ಆ ಸಂದರ್ಭ ಅಂತೂ ನಿಜವಾಗಲೂ ನನಗೆ ತುಂಬ ಖುಷಿ ತಂದಿರೋವಂಥದ್ದು, ಯಾವ ಖುಷಿ ತಂದಂಥ ಸಂದರ್ಭ.
ನಿಮ್ಮ ಮದುವೆ ಕ್ಷಣ ನಿಮ್ಮ ಜೀವನದಲ್ಲಿ ಖುಷಿ ಕೊಟ್ಟಂಥ ಕ್ಷಣ.